ನಮಸ್ಕಾರ. ಅವೇಕ್ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಆಶಾ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಕರ್ನಾಟಕದಲ್ಲಿ ಮಹಿಳೆಯರಲ್ಲಿ ಉದ್ಯಮಶೀಲತೆಯನ್ನು ಬೆಳೆಸುವಂಥ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ. ಅನೇಕ ತರಬೇತಿಗಳು ಇರ್ಬೋದು, ಆರ್ಥಿಕ ನೆರವು ಇರ್ಬೋದು, ಈ ರೀತಿ ಮಹಿಳೆಯರು ಸ್ವಾವಲಂಬಿಗಳಾಗುವ ದೃಷ್ಟಿಯಿಂದ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಈ ಬಾರಿ ಒಂದು ವಿಶೇಷವಾದಂಥ ಯೋಜನೆಯನ್ನು ಹಾಕ್ಕೊಂಡು ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಮಹಿಳೆಯರಲ್ಲಿ ಉದ್ಯಮಶೀಲತೆಯನ್ನು ಬೆಳೆಸುವಂಥದ್ದು, ಎಂಟ್ರಪ್ರಿನರ್ಶಿಪ್ಪನ್ನು ಬೆಳೆಸುವಂಥ ಕೆಲಸವನ್ನು ಇದು ಮಾಡ್ತಾ ಇದೆ ಅವೇಕ್ ಸಂಸ್ಥೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಈ ಉದ್ಯಮಶೀಲತೆಯನ್ನು ಬೆಳೆಸುವ ದೃಷ್ಟಿಯಿಂದ ಮಹಿಳೆಯರಲ್ಲಿ ಯಾವ ರೀತಿಯ ಒಂದು ಯೋಜನೆಯನ್ನು ಈ ಬಾರಿ ಅವೇಕ್ ಸಂಸ್ಥೆ ರೂಪಿಸಿದೆ ಅನ್ನುವಂಥದ್ದು?
ನಮ್ಮಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಈಗ ಫೆಬ್ರವರಿ 1ನೇ ತಾರೀಕಿಂದ 14ನೇ ತಾರೀಕುವರೆಗೂ ಆಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಇದು ನಡೆಸ್ತಾ ಇದ್ದೀವಿ awake Rajajinagar industrial estate training ಸೆಂಟರಲ್ಲಿ. ಇದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ನಡೆಯುತ್ತೆ. ಇದರಲ್ಲಿ ಏನೆಲ್ಲ ಸಬ್ಜೆಕ್ಟ್ ಕವರ್ ಆಗುತ್ತೆ ಅಂತಂದರೆ, ಸ್ಟಾರ್ಟಪ್ಗೆ ಮೋಟಿವೇಶನ್ನಿಂದ ಹಿಡಿದು characteristics of an entrepreneur, idea generation, selection of idea for business, ಆಮೇಲೆ costing, pricing, financials, marketing, selling and packaging and licenses, ಮತ್ತು ಏನು ತಗೋಬೇಕಾಗತ್ತೆ ನಿಮ್ಮ ನಿಮ್ಮ ಇಂಡಸ್ಟ್ರಿಗೆ ನೀವು ಇದು, ಮತ್ತು ಕಡೆಗೆ 2 ದಿನ ನಾವು ಒಂದು ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ವಿಸಿಟ್ ಅಂತ ಸಹ ಇರುತ್ತೆ. ಇಂಡಸ್ಟ್ರಿಗಳನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀವಿ ಕ್ಯಾಂಡಿಡೇಟ್ಸ್ನ, ಪಾರ್ಟಿಸಿಪೆಂಟ್ಸ್ನ. ಮತ್ತು ಒಂದು ಮಾರ್ಕೆಟಿಂಗ್ ಎಕ್ಸಸೈಸ್ ಅಂತ ಒಂದು ಯುನೀಕ್ ಆಗಿರೋ ಒಂದು ನಮ್ಮ ಟ್ರೈನಿಂಗ್ ಕಾನ್ಸೆಪ್ಟ್ದು ಒಂದು ಯುನೀಕ್ ಫೀಚರ್ ಅದು. ತಾವು ಏನು ಸೆಲೆಕ್ಟ್ ಮಾಡಿರ್ತಾರೋ ಪ್ರಾಡಕ್ಟ್ ಅದನ್ನು ತಾವು ಮಾಡಿ ಸೇಲ್ ಮಾಡಿ ಬಂದು ಅವರವ್ರ ಅನುಭವಗಳನ್ನು ಹಂಚ್ಕೋಬೇಕು. ಸೊ ಈ ಥರ ತುಂಬಾ ವೈಬ್ರೆಂಟ್ ಆಗಿರುವಂಥ ಇದೊಂದು ಪ್ರೋಗ್ರಾಮ್ ಇರುತ್ತೆ. 14 ದಿನ ಅವ್ರಿಗೆ ಕಳೆದಿದ್ದೇ ಗೊತ್ತಾಗೋದಿಲ್ಲ. So anybody wants to start business ಅಥವಾ ಶುರು ಮಾಡಿ ನನಗೇನೋ ಸ್ವಲ್ಪ ತಪ್ಪುಗಳಾಗ್ತಾ ಇದೆ, ನನಗೆ ಗೊತ್ತಾಗ್ತಾ ಇಲ್ಲ ಅನ್ನಿಸಿದವ್ರಿಗೂ ಸಹ ತುಂಬ ಒಳ್ಳೆಯ ಕಾರ್ಯಕ್ರಮ. ಯಾರು ಬೇಕಾದ್ರೂ, ಮಹಿಳೆಯರು ಮಾತ್ರ ಅಲ್ಲ, training program is open for everybody. This program especially EDP, ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಇರಲಿ ತಗೋಬೋದು. It will be held at Awake for 14 days. ಈ ಕಾರ್ಯಕ್ರಮ ಉಪಯೋಗ ಮಾಡ್ಕೋಬೇಕು ಅಂತ ನಾನು ಕೇಳಿ.
ಇದು ಎಂಟ್ರೆನ್ಸ್ ಎಲ್ಲ ಎಂಟ್ರಿ ಫೀಸ್ ಏನೋ ಆ ಥರ ಇರಲ್ಲ ಇದಕ್ಕೆ, ಫ್ರೀ?
ಇಲ್ಲ, ಇದು ನಾಮಿನಲಿ ಚಾರ್ಜ್ ಮಾಡ್ತೀವಿ. If it is sponsored by any government organisation or any sponsorer, ನಾವೇನು ಚಾರ್ಜ್ ಮಾಡಲ್ಲ, ಫ್ರೀ ಇರುತ್ತೆ. ಏನು ಇಲ್ಲಿ ಸ್ಪಾನ್ಸರ್ಶಿಪ್ ಇಲ್ಲದೆ ಇದ್ದಾಗ we charge the candidates for nominal amount ಇರುತ್ತೆ.
ಸೊ ಈಗ ಯಾರಿಗೆ ಕೆಲವೊಂದಿಷ್ಟು ಸಣ್ಣ ಕೈಗಾರಿಕೆಗಳನ್ನು ಉದ್ಯಮನ ಶುರು ಮಾಡಿರ್ತಾರೆ, ಆದರೆ ಅವ್ರಿಗೆ ಹೇಗೆ ಅದನ್ನು ಮುಂದೆ ತೊಗೊಂಡು ಹೋಗಬೇಕು, ಅದನ್ನು ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅಥವಾ ಹೇಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ.
ಹ್ಞೂ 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 ಹ್ಞೂ
ಅವರು ಕೂಡ ಇದಕ್ಕೆ ಜಾಯಿನ್ ಆಗ್ಬೋದು.
ಖಂಡಿತ ಆಗ್ಬೋದು, ಖಂಡಿತ ಆಗ್ಬೋದು. ಯಾಕೆಂದರೆ ಆಂಟರ್ಪ್ರಿನರ್ಶಿಪ್ಪಲ್ಲಿ ನಾವೆಲ್ಲ ಸ್ವಂತ ಬುದ್ಧಿವಂತಿಕೆಯಲ್ಲಿ ನಡೆಸ್ತಾ ಇರ್ತೀವಿ, ಸುಮಾರು ತಪ್ಪುಗಳಾಗ್ತಾ ಇರುತ್ತೆ. ಸೊ ಇದನ್ನು ತಿದ್ದುಕೊಂಡು ಮುಂದಕ್ಕೆ ಹೋಗೋಕ್ಕೆ ಇದು ಒಳ್ಳೆಯ ಅವಕಾಶ.
ಸೊ ಇದ್ರ ಜೊತೆಗೆ ನೀವು ಹೇಳಿದ್ರಿ ಈಗ ಮಾರ್ಕೆಟಿಂಗ್ ಅವಕಾಶಗಳನ್ನು ಮತ್ತು ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಟ್ರೈನಿಂಗ್ ಕೊಡೋದು.
ಹ್ಞೂ ಹ್ಞೂ
ಭಾಳಷ್ಟು ಥಿಯರಿಟಿಕಲ್ ಆಗಿ ಇರುತ್ತೆ, ಬಟ್ ಪ್ರಾಕ್ಟಿಕಲ್ ಆಗಿ ಮಾರ್ಕೆಟಿಗೆ ಹೇಗೆ ಅಪ್ರೋಚ್ ಮಾಡಬೇಕು, ತಮ್ಮ ಪ್ರಾಡಕ್ಟ್ನ ಹೇಗೆ ಜನರಿಗೆ ತಲುಪಿಸ್ಬೇಕನ್ನೋಂಥ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಕಡೆಯಿಂದ ಆಗುತ್ತೆ.
ಹ್ಞೂ ಹೌದು.
ಅದರ ಅಡ್ವಾಂಟೇಜಸ್ ಏನು?
ಅದು ಏನಾಗುತ್ತೆ ಅಂದರೆ, ಉದಾಹರಣೆಗೆ ಇವಾಗ ನಾನು ಮಸಾಲ ಪೌಡರ್ ಮಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ನನ್ನ ಪ್ರಾಜೆಕ್ಟ್ ರಿಪೋರ್ಟ್ನ ಹೇಗೆ ಮಾಡ್ತೀನಿ ಅದಕ್ಕೆ, ಅದನ್ನು ನಾವು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಞೂ
ಪ್ರಾಜೆಕ್ಟ್ ರಿಪೋರ್ಟ್ ಪ್ರಿಪ್ರೇಷನ್ ಅವ್ರ ಕೈಲೇ ಮಾಡಿಸ್ತೀವಿ ನಾವು.
ಹ್ಞೂ
ಪ್ರಾಜೆಕ್ಟ್ ರಿಪೋರ್ಟ್ ಪ್ರಿಪ್ರೇಷನ್ ಅದಾದಮೇಲೆ ಏನು ಮಾಡ್ತೀವಿ, ಮಸಾಲ ಪೌಡರು ಪ್ಯಾಕ್ ಮಾಡ್ತಾರೆ. ಮಾಡಿಬಿಟ್ಟು ಅವರಿಗೆ we will give them just 200 rupees ಸುಮ್ಮನೆ, it's an investment for your business ಅಂತ. ಅವರ 200 ರುಪೀಸ್ನಲ್ಲಿ ಅವ್ರು ಮಾಡ್ಬೇಕು ಅಂದ್ಕೊಂಡಿರೋ ಪದಾರ್ಥನ ಮಾಡಿ ಅದನ್ನು ಅವತ್ತು ತೊಗೊಂಡೋಗಿ ಮಾರ್ಕೆಟಲ್ಲಿ ಆ್ಯಕ್ಚುಲಿ ಮಾರ್ತಾರೆ. They have to find ನನ್ನ ಮಾರ್ಕೆಟ್ ಎಲ್ಲಿದೆ ಅಂತ ಕಂಡು ಹಿಡಿದು ಅವ್ರು ಅದನ್ನು ಮಾಡಿ ವಾಪಸ್ ಬಂದು 200 ರೂಪಾಯಿನಲ್ಲಿ ಎಷ್ಟು ದುಡ್ದಿದ್ದಾರೆ, 1000 ರೂಪಾಯಿ ದುಡಿಬೋದು, 200 ರೂಪಾಯಿ ಕಳ್ಕೊಳ್ಳಬಹುದು.
ಹ್ಞೂ
So it is a experience, ಅವ್ರ ಅನುಭವ ಆಗಬೇಕು.
ಹ್ಞೂ
ಅದು ತೊಗೊಂಡು ಹೋಗಿ ಮಾರಕ್ಕೆ ಹೋಗಿ ನಿಂತ್ಕೊಂಡಾಗ ಜನ ಅಣಗಿಸ್ಬೋದು, ನಗ್ಬೋದು, ಏನೇನೇ ಅನುಭವಗಳಾಗ್ಬೋದು ಮತ್ತು ತುಂಬ ಜನಕ್ಕೆ ಅದನ್ನು ಕಾನ್ಫಿಡೆನ್ಸ್ ಇರಲ್ಲ, ತಾವು ಮಾಡಿರೋಂಥ ಪ್ರಾಡಕ್ಟ್ ಚೆನ್ನಾಗಿದೆ, ನಾನು ಇನ್ನೊಬ್ರಿಗೆ ಮಾರಬಹುದು ಅನ್ನೋ ಕಾನ್ಫಿಡೆನ್ಸ್ ಅವರಲ್ಲಿ ಇರಲ್ಲ.
ಹ್ಞೂ
ಅದು ಬೆಳಿಬೇಕು ಅಂದರೆ ಅವರೇ ಮಾರಬೇಕು ಅದನ್ನು.
ಹ್ಞೂ
ಇದೆಲ್ಲ ತುಂಬ it's a very enriching experience ಅವರಿಗೆ. ಅದನ್ನು ನಾವು it's a unique aspect of our training program. ಮತ್ತು ನಮ್ಮ training program are always 80% successful programs. They will definitely start with some enterprise.
So ಇದರಲ್ಲಿ ಈಗ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ದು ಈ ಮಹಿಳಾ ಎಂಟರ್ಪ್ರಿನರ್ಸ್ ಆಗುವಂಥವ್ರಿಗೆ ಇರುವಂಥ ಸ್ಕೀಮ್ಗಳ ಬಗ್ಗೆ ಕೂಡ ಮಾಹಿತಿ ಇರುತ್ತೆ.
ಹೌದು, ಎಲ್ಲ ಸ್ಕೀಮ್ಸು, ಲೈಸೆನ್ಸಸ್ಸು, ಬ್ಯಾಂಕಲ್ಲಿರುವಂಥ ಫೆಸಿಲಿಟೀಸ್ ಫಾರ್ ಆಂಟ್ರಪ್ರಿನರ್ಸು, ಸ್ಕೀಮ್ಸು ಎಲ್ಲವೂ ಹೇಳಿರುತ್ತೆ ಅಲ್ಲಿ.
ಹ್ಞೂ ಸೊ ಸಾಕಷ್ಟು ಜನರಿಗೆ ಹೇಗೆ ಬ್ಯಾಂಕ್ ಲೋನ್ಗೆ ಅಪ್ಲೈ ಮಾಡಬೇಕು, ಎಲ್ಲಿ ಸಿಗುತ್ತೆ, ಸರ್ಕಾರದ ಸಬ್ಸಿಡಿ ಏನು ಸಿಗುತ್ತೆ, ಇದೆಲ್ಲ ಗೊತ್ತಿರೋದಿಲ್ಲ.
ಎಲ್ಲ ಬರುತ್ತೆ. ಹೌದೌದು, ಹೌದು, ಎಲ್ಲ ಸೇರುತ್ತೆ, ಎಲ್ಲ ಸೇರುತ್ತೆ.
ಸೊ ಆ ಮಾಹಿತಿ ಕೂಡ ಇರುತ್ತೆ. ಇದು ಮಹಿಳಾ ಉದ್ಯಮಶೀಲತೆ ಬೆಳೆಸುವ ನಿಟ್ಟಿನಲ್ಲಿ ಅವೇಕ್ ಸಂಸ್ಥೆ ಹಮ್ಮಿಕೊಂಡಿರುವಂಥ ಸಂಸ್ಥೆ ಕಾರ್ಯಕ್ರಮ. ಇದರ ಪ್ರಯೋಜನವನ್ನು ಮಹಿಳೆಯರು ಪಡೆದುಕೊಳ್ಬೇಕು. ಇದರ ಜೊತೆಗೆ ಇದು ರಾಜ್ಯದ ಎಲ್ಲರೂ ಕೂಡ, ಯಾವುದೇ ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಗ್ರಾಮೀಣ ಭಾಗದಲ್ಲಿರುವಂಥ ಮಹಿಳೆಯರು ಕೂಡ ಇದರಲ್ಲಿ ಭಾಗವಹಿಸಿ ತಾವು ಕೂಡ ಸ್ವತಂತ್ರ ಉದ್ಯಮಿಗಳಾಗಿ ಹೇಗೆ ಯಶಸ್ಸನ್ನು ಪಡಿಬೋದು ಅನ್ನುವಂಥ ಒಂದು ಮಾಹಿತಿಯನ್ನು ಅವೇಕ್ ಸಂಸ್ಥೆ ನೀಡ್ತಾ ಇದೆ. ಈ ಮಾಹಿತಿ ಕೊಟ್ಟಂಥ ಆಶಾ ಮೇಡಮ್ ಅವರಿಗೆ ಧನ್ಯವಾದಗಳು. Thank you madam.
ನಮಸ್ಕಾರ.